ಹೀಗಾಗಿ ನಾವು ಸೇರಿದ್ದೇವಲ್ವಾ? ಅವರ ಈ ಬದುಕಿನ ಪ್ರೇರಣೆ ಏನು? ಅದಕ್ಕೆ ನಾನು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತೇನೆ, ಇವತ್ತು ಮನಸ್ಸಿನಲ್ಲಿ ನಿರ್ಣಯ ಮಾಡಿ, ನಮಗೇನಾದರೂ ಸಿದ್ದೇಶ್ವರ ಸ್ವಾಮಿಗಳನ್ನು ಕೇವಲ ರೂಪದಲ್ಲಿ ಕಂಡಾಗ ಸಾವಿರಾರು ಜನ ಆಶ್ರಮಕ್ಕೆ ಬಂದು ಅವರ ಪ್ರವಚನವನ್ನು ಕೇಳಿ ಅತಿ ಪ್ರಾತಃ ಕಾಲ ಶ್ರದ್ಧೆಯಿಂದ ಎದ್ದು ನಮ್ಮ ಮನೆಗೆ ಹೋಗ್ತಿದ್ದೇವೆ. ಆದರೆ ಈ ಶುದ್ಧ ಭಾವನೆಯ ಶ್ರದ್ಧೆಯ ಕಾಯಕವನ್ನು ಇನ್ಮುಂದೆ ನಾನು ನನ್ನ ಜೀವನದಲ್ಲಿ, ನನ್ನ ಕೃಷಿ ಕಾಯಕದಲ್ಲಿ, ನಮ್ಮ ಮನೆಯ ಜನರಿಗೆ ಅಡಿಗೆ ಮಾಡುವುದರಲ್ಲಿ, ನನ್ನ ಬಟ್ಟೆ ವ್ಯಾಪಾರದಲ್ಲಿ, ನನ್ನ ಬೇರೆ ಅಂಗಡಿಯ ವ್ಯವಹಾರದಲ್ಲಿ ನಾನು ಇದೇ ಶುದ್ಧ ಅಂತಃಕರಣದಿಂದ ನನ್ನ ಕಾಯಕವನ್ನು ಮಾಡಿ ನಾನು ದೇವರಲ್ಲಿಯೂ ಒಂದಾಗ್ತೇನೆ, ಜಗತ್ತಿಗೆ ಉಪಕಾರಿಯಾಗಿ ಬದುಕ್ತೇನೆ. ಅಂದರೆ ಯಾವಾಗ ಈ ರೀತಿ ನೂರಾರು ವೃತ್ತಿಗಳಲ್ಲಿರ್ತಕ್ಕಂಥ ನಮ್ಮೆಲ್ಲರ ಕಾಯಕ ಶುದ್ಧ ಕಾಯಕವಾದರೆ 12ನೇ ಶತಮಾನದ ಶರಣರ ಏನು ಕನಸಿತ್ತು, 770 ಜನ ಒಂದೊಂದು ಕಾಯಕದ ಮುಖಾಂತರ ಜಗತ್ತಿಗೆ ಒಂದು ಆದರ್ಶವಾದ ಬದುಕನ್ನು ಕೊಟ್ಟರು. ಅಂಥ ಕಾಯಕ ನಾವು ಮಾಡಲಿಕ್ಕೆ ತಯಾರಿದ್ದೇವಾ? ಯಾವುದೇ ಕಾಯಕ ಇರಬಹುದು, ಇದು ಏನಾದರೂ ನಾವು ಜೀವನದಲ್ಲಿ ಧಾರಣೆ ಮಾಡಿದರೆ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ಸದಾ ಸಿದ್ದೇಶ್ವರ ಸ್ವಾಮಿಗಳು ನಿಮ್ಮ ಜೊತೆಯಲ್ಲೇ ಇರ್ತಾರೆ, ನಿಮ್ಮ ಜೊತೆಯಲ್ಲೇ ಇರ್ತಾರೆ, ನಿಮ್ಮ ಜೊತೆಯಲ್ಲೇ ಇರ್ತಾರೆ. ಅಂಥ ಎತ್ತರದ ಜೀವ ನೋಡಿ, ಇವತ್ತಿನ ಆಧುನಿಕ ಟ್ರೀಟ್ಮೆಂಟ್ ತಗೊಂಡು ಅವರು ಬದುಕಬೇಕಾಗಿತ್ತು. ಬೇಕಾದರೆ ಸಾಮಾನ್ಯವಾಗಿ ನನಗೆ ಅನೇಕ ವೈದ್ಯರ ಪರಿಚಯ ಇದೆ, ಇಲ್ಲದೆ ಒಂದು 5 ವರ್ಷ ಹಂಗೆ ಮಾಡಿ ಆರಾಮಾಗಿರ್ಬೋದಾಗಿತ್ತು ಅಂತ ಹೇಳಿದ್ರು. ಇನ್ನೂ 4 ದಿವಸ ಇತ್ತು. ನಾನು ಬಾಂಬೆಯಿಂದ, ಪೂನಾದಿಂದ ಒಬ್ಬ ಡಾಕ್ಟರ್ಗೆ ಕರೆಸ್ದೆ. ನಾನು ನೇರವಾಗಿ ಅವರಿಗೆ ಕೇಳಿದೆ, ನಾನೇನೋ ಡಾಕ್ಟರ್ ಕರೆಸ್ತೀನಿ ಗುರುಗಳೇ, ಅದನ್ನು ಮತ್ತೆ ನಾ ಕರೆಸಿ ಕೊಟ್ಟಿದ್ದ ಔಷಧ ನೀವು ತೊಗೊಂಬಂಗಿಲ್ಲ ಅಂದ್ರೆ ನಾ ಏನು ಮಾಡಲಿ ಅಂತ ಅವ್ರು ನಕ್ ಹೇಳಿದ್ರು. ಅಂದ್ರೆ ಏನು, ನಾ ತಗೋತೀನಂದ್ರೆ ನೀ ಡಾಕ್ಟರ್ ಕರ್ಸೋ, ಇಲ್ಕರ್ ಕರ್ಸಂಗಿಲ್ಲ ಏನೋ ಅಂತ ನನಗೆ ಕೇಳಿದ್ರು. ಇನ್ನೇನು ಹೇಳಿಲ್ಲ, ಆದರೂ ಕರೆಸ್ದೆವು, ತೋರಿಸ್ದೆವು, ಔಷಧ ಕೊಟ್ಟೆವು. ಆಮೇಲೆ ಗೊತ್ತಾಯಿತು, ಎಲ್ಲರೂ ಮುಂದೆ ಹ್ಞೂ ಅಂತಿದ್ರು, ಎಲ್ಲರೂ ಹೋದ ಮೇಲೆ ಔಷಧಿ ಅಲ್ಲೇ ಅಲ್ಮಾರಿಯಾಗಿಡ್ರಿ ಅಂತ ಹೇಳಿದ್ರು. ಅವರು ನಿರ್ಣಯ ಮಾಡಿಬಿಟ್ಟಿದ್ದರು, ಇನ್ಮೇಲೆ ನಾನು ಜಗತ್ತಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ನನಗೆ ಇರುವ ಅಧಿಕಾರ ಇಲ್ಲ ಅಂತ.
ಈ ಮಾತನ್ನು ಈ ಆಶ್ರಮದ ಅನೇಕ ಹಿರಿಯರಿಗೆ ನಾನು ಈ ಪಕ್ಕದ ಗ್ರಾಮದಲ್ಲಿ ಏನು ಪ್ರವಚನ ನಡೆದಿತ್ತು ಆವಾಗಲೇ ತಿಳಿಸ್ದೆ. ಆಮೇಲೆ ಎಲ್ಲರೂ ಹಿರಿಯರು ಸೇರಿ ಇಲ್ಲಿ ಕರ್ಕೊಂಡು ಬಂದರು ಮತ್ತು ಈ ಘಟನೆಯ ಅತಿರೇಕದ ಸ್ಥಿತಿಯನ್ನು ಅವಲೋಕನೆ ಮಾಡಿ, ಯಾಕಂದರೆ ಅವತ್ತೇ ನನಗೆ ಅಲ್ಲಿ ಗೊತ್ತಾಗಿತ್ತು, ಇನ್ಮೇಲೆ ಅವ್ರು ನಿರ್ಣಯ ಮಾಡಿದ್ದಾರೆ, ಯಾರ್ದೂ ಮಾತು ಕೇಳಲ್ಲ ಅಂತ. ಜೊತೆಯಲ್ಲಿ 4 ದಿವಸ ಮುಂಚೆ ಹೇಳಿದೆ, ನಿಶ್ಚಿತ ಇವರು ಬಹಳ ದಿವಸ ಉಳಿಯೋದಿಲ್ಲ. ಈ ಊರಿನ 3 ಜನ ಪ್ರಮುಖರಿಗೆ ನಾನು SMS ಮಾಡಿ ತಿಳಿಸ್ದೆ, ಇನ್ಮೇಲೆ ಸ್ವಾಮಿಗಳು ಯಾವುದೇ ಸಮಯದಲ್ಲಿ ಈ ಭೌತಿಕ ಶರೀರವನ್ನು ಬಿಟ್ಟು ಹೋಗ್ತಾರೆ, ಅದಕ್ಕಾಗಿ ನೀವು ಮಾಡಬೇಕಾದ ಕೊನೆಯ ತಯಾರಿಯನ್ನು ತಪ್ಪದೆ ಮಾಡಿ ಅಂತ ನಾನು ಮೆಸೇಜ್ ಹಾಕಿದೆ. ಅದಕ್ಕೆ ತಕ್ಕಂತೆ ತಯಾರಿ ನಡೀತು. ಭೌತಿಕ ಶರೀರದಿಂದ ನಮ್ಮ ಮಧ್ಯದಲ್ಲಿ ಇಲ್ಲ, ವಿಚಾರಗಳಿಂದ, ನಡೆಯಿಂದ, ನುಡಿಯಿಂದ, ಸರಳವಾದ ಜೀವನದಿಂದ ಈ ಕೋಟಿ ಕೋಟಿ ಹೃದಯಗಳಲ್ಲಿ ಒಂದು ರೀತಿ ತವರು ಮನೆ ಆಗಿದ್ದಂಗ ನಮ್ಮ ಹೃದಯದಲ್ಲಿ ಅವರಿದ್ದಾರೆ. ಅಂತಹ ಪೂಜ್ಯರಿಗೆ ಇವತ್ತು ನಮಿಸಬೇಕಾದರೆ ನಮ್ಮ ಎಲ್ಲ ಕಾರ್ಯಗಳು ಸೇವಾ ಭಾವದಿಂದ ಇರಬೇಕು. ಸೇವಾ ಭಾವ ಅಂದರೆ ಮತ್ತೇನು ಅಲ್ಲ, ಜಾದು ಅಲ್ಲ, ಮ್ಯಾಜಿಕ್ ಅಲ್ಲ, ನಿಷ್ಕಾಮ ಕರ್ಮ. ಯಾವುದೇ ಅಪೇಕ್ಷೆ ಇಲ್ಲದೆ ಮಾಡುವ ಕಾರ್ಯಕ್ಕೇ ಸೇವಾ ಭಾವ ಅಂತ ಕರೀತಾರೆ. ಎಷ್ಟೆಷ್ಟು ಇದರ ಜೊತೆಗೆ ನಾವು ಒಂದಾಗ್ತೇವೋ ಅಷ್ಟಷ್ಟು ದೇವರ ಸಮೀಪಕ್ಕೆ ನಮಗೆ ಗೊತ್ತಿಲ್ಲದೇನೆ ನಾವು ಹೋಗುತ್ತೇವೆ. ಇದಕ್ಕೆ ಒಂದು ಸುಂದರವಾದಂತಹ ಉದಾಹರಣೆ ಎಂದರೆ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಬೆಳಗಾಗುವುದರೊಳಗೆ ಶರೀರ ಬಿಟ್ಟ ಮೇಲೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಹೆಡ್ಲೈನ್ ಅಂದರೆ ವಿಶ್ವಸಂತ. ಇದು ಯಾರು ಕೊಟ್ಟಿರುವ ಯೂನಿವರ್ಸಿಟಿ ಡಿಗ್ರಿ ಸರ್ಟಿಫಿಕೇಟ್ ಅಲ್ಲ, ನಾಡಿನ ಕೋಟಿ ಕೋಟಿ ಜನರ ಭಾವನೆಗಳನ್ನು ಹೃದಯದಲ್ಲಿ ತುಂಬಿಕೊಂಡು ಪತ್ರಿಕೆಗಳ ಮುಖಾಂತರ ಅಲ್ಲಿ ಹರಿದು ಬಂದಂತಹ ವಾಣಿ. ಹೀಗೆ ನಾವು ಸಹ ನಮ್ಮ ಜೀವನವನ್ನು ಜಗತ್ ಕಲ್ಯಾಣಕ್ಕಾಗಿ ನಮ್ಮ ನಮ್ಮ ಸಂಸಾರದ ಕಾರ್ಯವನ್ನು ಮಾಡ್ತಾ ನಮ್ಮ ಕಾಯಕಗಳು ಶುದ್ಧ ಅಂತಃಕರಣದಿಂದ ಇರಬೇಕು. ಛಲ, ಕಪಟ, ಮೋಸ, ಮಾಯ, ವಂಚನೆ ಇವೆಲ್ಲವುಗಳಿಂದ ಮುಕ್ತವಾಗಿದ್ದು ಕಾಯಕ ಮಾಡಿದರೆ ಕೆಲವೊಂದು ಸಲ ಕಷ್ಟ ಬರ್ಬೋದು, ನೋವು ಬರ್ಬೋದು, ಸಂಕಟ ಬರ್ಬೋದು. ಆದರೆ ನಾನು ಸತ್ಯದ ಹಾದಿಯಲ್ಲಿದ್ದೇನೆ ಅನ್ನುವ ಸಂತೋಷ ನಮಗೆ ಇದ್ದೇ ಇರುತ್ತದೆ, ಇದ್ದೇ ಇರುತ್ತದೆ. ಈ ಆಂತರಿಕ ಅಂತರಾತ್ಮದ ಸಂತೋಷವನ್ನು ಯಾರೂ ಕಸ್ಕೊಂಡಿಲ್ಲ.
ನಮ್ಮ ಸೇಡಂ ತಾಲೂಕದಲ್ಲಿ ಮಾತೆ ಮಾಣಿಕೇಶ್ವರಿ ಅಂಥೇಳಿ ಯಾನಗುಂದಿ ಆಶ್ರಮದಲ್ಲಿ ತಮ್ಮ 89ನೇ ವಯಸ್ಸಿನಲ್ಲಿ ಶರೀರವನ್ನು ಬಿಟ್ಟರು. ನಿಮ್ಮ ಬಿಜಾಪುರದ ಅನೇಕ ಜನ ಭಕ್ತರಿದ್ದಾರೆ, ನನಗೆ ಗೊತ್ತಿದೆ. ಅವರು ಶರೀರ ಬಿಡುವುದಕ್ಕಿಂತ ಮುಂಚೆ 17-18 ವರ್ಷದಿಂದ ಊಟ ಮಾಡ್ತಿದ್ದಿಲ್ಲ, ನೀರು ಕುಡಿತಿದ್ದಿಲ್ಲ. ಅವರ ಜೀವನದಲ್ಲಿ ಒಂದೇ ಆಸೆ ಇತ್ತು, ನೀವು ಧರ್ಮದಿಂದ ಬದುಕಿ, ಪ್ರಾಣಿ ಹಿಂಸೆಯನ್ನು ಮಾಡಬೇಡಿ. ಅದಕ್ಕಾಗಿ 3 ವರ್ಷ ಆಶ್ರಮದಲ್ಲಿ ಹೊರಗೆ ಬರದೆ, ಯಾರಿಗೂ ಮುಖ ತೋರಿಸದೆ. ಯಾಕಂದರೆ ಅಲ್ಲಿ ಒಂದು ಸಣ್ಣದ ದರ್ಗಾದಲ್ಲಿ ಬಲಿ ಕೊಡ್ಲಿಕ್ಕೆ ಬರ್ತಿದ್ರು ಜನ. ಅದು ನಿಂತ ಮೇಲೇನೆ ಅವರು ಮತ್ತೆ ಹೊರಗೆ ಬಂದರು. ಈ ರೀತಿಯ ಒಂದೊಂದು ರೀತಿಯಲ್ಲಿ ಜಗದ್ಹಿತವನ್ನು ಬಯಸ್ತಕ್ಕಂಥ ಅನಂತ ಶ್ರೇಷ್ಠ ಆತ್ಮಗಳ ಸಾಲಿನಲ್ಲಿ ಜಗತ್ತಿನ ಒಬ್ಬ ಶ್ರೇಷ್ಠ ಸಂತ ಈ ಮಣ್ಣಿನಲ್ಲಿ ಆಗಿದ್ದಾರೆ. ಅವರ ಸಹವಾಸದಲ್ಲಿರುವ ಭಾಗ್ಯ ನಮಗೆ ಸಿಕ್ಕಿದೆ. ಅವರ ಒಂದೊಂದು ನುಡಿ, ವಿಚಾರ, ಮಾತು. ಇವತ್ತು ನಾನೇನು ನಿಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಶುದ್ಧ ಅಂತಃಕರಣದ ಕಾಯಕ ಇದು ಬರೇ ನಿಮಗಾಗಿ ಇಟ್ಕೊಳ್ಬೇಡ್ರಿ. ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಂಗೆ ಅಂತ ಹೇಳ್ತಾರೆ. ಏನೇನು ಒಳ್ಳೆಯದಿದೆ ಅದು ಹಂಚಿ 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 ಹಂಚಿ. ಅಪ್ಪಿತಪ್ಪಿ ಏನಾದರೂ ಕೆಟ್ಟದು ಬಂತು ತಲೆಯಲ್ಲಿ, ಅದಕ್ಕೆ ಅಲ್ಲೇ ಸತ್ ಹೊಡಿರಿ, ಸತ್ ಹೊಡಿರಿ, ಸತ್ ಹೊಡಿರಿ, ಸತ್ ಹೊಡಿರಿ. ಹಂಚಿದಷ್ಟು ದೊಡ್ಡವರು ನಾವು ಆಗ್ತೇವೆ. ಅದಕ್ಕಾಗಿ ಪೂಜ್ಯರ ಆಶ್ರಮದಲ್ಲಿ ಈ ಸೇವಾಭಾವದ ಈ ಮಂಗಲ ಗಳಿಗೆಯಲ್ಲಿ ನಮ್ಮ ಇಡೀ ಬದುಕೆ ಸೇವೆಯನ್ನಾಗಿ ನಾವು ರೂಪಿಸಿಕೊಂಡ್ರೆ ಅವರ ಆತ್ಮಕ್ಕೆ ಕೊಡುವ ಅದೊಂದು ಜಗತ್ತಿನ ಅತಿ ದೊಡ್ಡ ಕಾಣಿಕೆಯಾಗುತ್ತೇವೆ. ದೇವರು ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ನಮ್ಮೆಲ್ಲರಿಗೆ ದಯಪಾಲಿಸಲಿ ಅಂತ ಅಂತಃಕರಣದಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಎಲ್ಲರಿಗೂ ಪ್ರಣಾಮಗಳು.